ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರತಿಷ್ಠಿತ ವಿಜಯ ಬ್ಯಾಂಕ್ ಅನ್ನ ಬ್ಯಾಂಕ್ ಆಫ್ ಬರೋಡಾ ಹಾಗೂ ದೇನಾ ಬ್ಯಾಂಕ್ನ ಜೊತೆ ವಿಲೀನಗೊಳಿಸುವುದರ ವಿರುದ್ಧ ಕಾಂಗ್ರೆಸ್ ಪಕ್ಷ ಪ್ರತಿಭಟನೆಯನ್ನ ಕೈಗೊಂಡಿತ್ತು. ನಗರದ ಕಂಕನಾಡಿ ಶಾಖೆಯ ಎದುರು ಪ್ರತಿಭಟನೆ ಕೈಗೊಂಡಿದ್ದಂತಹ ಕಾಂಗ್ರೆಸ್ ಸದಸ್ಯರು ಕೇಂದ್ರದ ವಿರುದ್ಧ ಧಿಕ್ಕಾರ ಕೂಗಿದ್ರು. ಈ ವೇಳೆ ಮಾತನಾಡಿದಂತಹ ಪಾಲಿಕೆಯ ಸದಸ್ಯೆ ಆಶಾ ಡಿ'ಸಿಲ್ವ, ಕೇಂದ್ರ ಸರ್ಕಾರ ಮೋಸದಿಂದ ಕೋಟಿಗಟ್ಟಲೆ ಲಾಭದಲ್ಲಿರುವಂತಹ ವಿಜಯ ಬ್ಯಾಂಕ್ ಅನ್ನ ನಷ್ಟದಲ್ಲಿರುವಂತಹ ಬ್ಯಾಂಕಿನ ಜೊತೆ ವಿಲೀನ ಪ್ರಕ್ರಿಯೆಗೆ ಮುಂದಾಗಿರುವುದು ಸರಿಯಲ್ಲ. ಈ ಬಗ್ಗೆ ನ್ಯಾಯ ಸಿಗುವವರೆಗೂ ನಮ್ಮ ಪ್ರತಿಭಟನೆ ನಿರಂತರವಾಗಿ ಮುಂದುವರಿಯುತ್ತೆ ಅಂತ ಹೇಳಿದ್ರು. ಬಳಿಕ ಮಾತನಾಡಿದಂತಹ ಪಾಲಿಕೆಯ ಸದಸ್ಯ ಪ್ರವೀಣ್ ಆಳ್ವ, ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡುವ ಮೂಲಕ ಇಂದು ಕೇಂದ್ರ ಸರ್ಕಾರಕ್ಕೆ ಸಂದೇಶವನ್ನ ರವಾನಿಸಿದ್ದೇವೆ. ಲಾಭದಲ್ಲಿರೋ ಬ್ಯಾಂಕಿನ ಜೊತೆ ನಷ್ಟದಲ್ಲಿರುವಂತಹ ಬ್ಯಾಂಕ್ನ ಬ್ಯಾಂಕ್ ಅನ್ನ ವಿಲೀನ ಮಾಡ್ತಾ ಇರೋದಕ್ಕೆ ಖಂಡನೆ ವ್ಯಕ್ತಪಡಿಸಿದ್ರು. ಬಿಜೆಪಿಯ ಬಿಜೆಪಿ ಈ ಬಗ್ಗೆ ಹುನ್ನಾರವನ್ನ ಮಾಡ್ತಾ ಇದೆ ಎಂದು ಬಿಜೆಪಿಯ ವಿರುದ್ಧ ಕಿಡಿಕಾರಿದ್ರು. ಪರಿಷತ್ ಸದಸ್ಯ ಐವನ್ ಡಿಸೋಜಾ ಮಾತನಾಡಿ, ಲಾಭದಲ್ಲಿರುವಂತಹ ವಿಜಯ ಬ್ಯಾಂಕ್ ಅನ್ನ ನಷ್ಟದಲ್ಲಿರೋ ಬ್ಯಾಂಕಿನ ಜೊತೆ ಸೇರಿಸಬೇಡಿ ಅಂತ ನಮ್ಮ ಪ್ರತಿಭಟನೆ. ಇದು ರಾಜಕೀಯ ಹೋರಾಟ ಅಲ್ಲ, ಆದ್ರೆ ನಮ್ಮ ಹೋರಾಟಕ್ಕೆ ಕೇಂದ್ರ ಮಣಿಯದೆ ಇದ್ರೆ ನಮ್ಮ ಹೋರಾಟ ಇದೇ ರೀತಿ ಮುಂದುವರಿಯುತ್ತೆ. ಕೇಂದ್ರದ ಈ ಧೋರಣೆಗೆ ನಮ್ಮ ವಿರೋಧವಿದೆ ಅಂತ ಹೇಳಿದ್ರು. ಈ ಸಂದರ್ಭ ಕೇಂದ್ರದ ನೀತಿಯ ವಿರುದ್ಧ ಕಾಂಗ್ರೆಸ್ ಕಾಂಗ್ರೆಸ್ ಸದಸ್ಯರು ಧಿಕ್ಕಾರವನ್ನ ಘೋಷಣೆ ಕೂಗಿದ್ರು.
ಕೇಂದ್ರ ಸರ್ಕಾರವು ಏನು ಮೋಸದಿಂದ ನಮ್ಮ ಲಾಭದಲ್ಲಿ ಲಾಭದಲ್ಲಿ ಕೋಟಿಗಟ್ಟಲೆ ಲಾಭದಲ್ಲಿರುವ ವಿಜಯ್ ಬ್ಯಾಂಕ್ ಅನ್ನು ರಾಷ್ಟ್ರ ಮಟ್ಟದಲ್ಲಿ ನಷ್ಟದಲ್ಲಿರುವ ಹಾಗೂ ಗುಜರಾತಿನ ಮೂಲದ ದೇನಾ ಬ್ಯಾಂಕ್ ಹಾಗೂ ಬ್ಯಾಂಕ್ ಆಫ್ ಬರೋಡಾ ಇದರ ಒಟ್ಟಿಗೆ ವಿಲೀನಗೊಳಿಸುತ್ತಿರುವ ಬಗ್ಗೆ ನಾವು ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆಯು ನಮ್ಮದು ನಿರಂತರವಾದ ಪ್ರತಿಭಟನೆ. ಯಾವಾಗ ತನಕ ನಮಗೆ ನ್ಯಾಯ ಸಿಗುತ್ತದೋ ಆ.
ಸಾಧಾರಣ ಎಂಬತ್ತು ವರ್ಷಗಳ ಮೊದಲು ಎ ಬಿ ಶೆಟ್ಟಿ ಅವರು ಮತ್ತು ಸುಂದರಾಮ್ ಶೆಟ್ಟಿ ಅವರು ಸ್ಥಾಪಿಸಿದಂತಹ ಈ ಬ್ಯಾಂಕನ್ನು, ಲಾಭದಲ್ಲಿರುವಂತಹ ಬ್ಯಾಂಕ್, ಇವತ್ತು ಇಡೀ ಜಿಲ್ಲೆಯ ಪ್ರೀತಿ ಪಾತ್ರವಾದ ಒಂದು ಬ್ಯಾಂಕನ್ನು ನಾಶ ಮಾಡುವಂತಹ ಕೆಲಸಕ್ಕೆ ಇವರು ಕೈ ಹಾಕಿದ್ದಾರೆ. ಇದಕ್ಕೆ ಕಾಂಗ್ರೆಸ್ ಪಕ್ಷ ಮತ್ತು ಯುವ ಕಾಂಗ್ರೆಸ್ ಯಾವಾಗಲೂ ಇದನ್ನು ಪ್ರತಿಭಟಿಸುತ್ತದೆ. ಆದ್ರಿಂದ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಮೂರು ವಾರ್ಡಿನವರು ವಿಜಯ ಬ್ಯಾಂಕಿನ ಮೇಲೆ ಪ್ರೀತಿ ಇಟ್ಟು ಎಲ್ಲರೂ ಬಂದಿದ್ದಾರೆ. ಬಿಜೆಪಿಯ ಏಳು ಈ ಜಿಲ್ಲೆಯಲ್ಲಿ ಏಳು ಶಾಸಕರಿದ್ದಾರೆ, ಒಂದು ಲೋಕಸಭಾ ಸದಸ್ಯರಿದ್ದಾರೆ. ಅವರು ಕೂಡ ಈ ಬ್ಯಾಂಕನ್ನು ಉಳಿಸಲು ನಮ್ಮೊಟ್ಟಿಗೆ ಸೇರಿ ಇದಕ್ಕೆ ಉಗ್ರವಾದ ಪ್ರತಿಭಟನೆ ಮಾಡಬೇಕಂತ ನಾವು ಅವರಿಗೆ ಕರೆಯನ್ನು ಕೊಟ್ಟಿದ್ದೇವೆ.
ಇದು ರಾಜಕೀಯವಾದಂಥ ಹೋರಾಟವಲ್ಲ, ಯಾವುದೇ ರಾಜಕೀಯವಾದಂಥ ನಮಗೆ ಬೆನಿಫಿಟ್ ಬೇಕಾಗಿಲ್ಲ. ಆದರೆ ವಿಜಯ ಬ್ಯಾಂಕನ್ನು ಯಾವಾಗ ಲಾಭದಲ್ಲಿದೆ ಆ ಬ್ಯಾಂಕನ್ನು ಉಳಿಸಿಕೊಳ್ಬೇಕು ಮತ್ತು ಈ ಬ್ಯಾಂಕನ್ನು ಉಳಿಸಿಕೊಳ್ಳದೇ ಇದ್ದರೆ ನಮ್ಮ ಹೋರಾಟ ಸದಾ ಮುಂದುವರಿಯುತ್ತದೆ ಅಂತ ಹೇಳೋದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದು ರಾಜಕೀಯವಾದಂಥ ಹೋರಾಟವಲ್ಲ, ಯಾವುದೇ ರಾಜಕೀಯವಾದಂಥ ನಮಗೆ ಬೆನಿಫಿಟ್ ಬೇಕಾಗಿಲ್ಲ. ಆದರೆ ವಿಜಯ ಬ್ಯಾಂಕನ್ನು ಯಾವಾಗ ಲಾಭದಲ್ಲಿದೆ ಆ ಬ್ಯಾಂಕನ್ನು ಉಳಿಸಿಕೊಳ್ಬೇಕು ಮತ್ತು ಈ ಬ್ಯಾಂಕನ್ನು ಉಳಿಸಿಕೊಳ್ಳ.